ಇತ್ತೀಚೆಗೆ ಒಂದು ಕೇರಳದ ಮುಖ್ಯಮಂತ್ರಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಅವ್ರು ಹೇಳಿದ್ದಾರೆ, ನಿಮಗೆ ಜಾಗದ ಸಮಸ್ಯೆ ಇದ್ರೆ ಜಾಗ ಪರ್ಚೇಸ್ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ ಅಂತ ಹೇಳಿದಿರಿ, ಮನೆ ಕಟ್ಕೊಡೋದಕ್ಕೆ ಹೇಳಿದಿರಿ, ಮುಂದಾಗಿದ್ದೀರಿ. ಇದು ಮಾನವೀಯ ಕಳಕಳಿ ಇರುವಂಥವರು ವರ್ತಿಸ್ಬೇಕಾಗಿರೋ ಸಂಗತಿ. ಇದು ಯಾವುದು ತಪ್ಪು ಅಂತ ನಾನು ಹೇಳಲ್ಲ. ಆದರೆ ನೀವು ಕೇವಲ ವಯನಾಡಿಗೆ ಮಾತ್ರ ನಿಮ್ಮ ದೃಷ್ಟಿ ಹರಿಸಿರೋದು ಒಂದು ಮಾ ನಿಮ್ಮ ಮಾನಸಿಕ ಗುಲಾಮಗಿರಿಯ ಸಂಕೇತ ಅಂತ ಅನ್ಸುತ್ತೆ. ಯಾಕೆಂದ್ರೆ ವಯನಾಡನ್ನು ಪ್ರತಿನಿಧಿಸ್ತಾ ಇದ್ದವರು ಹಿಂದೆ ರಾಹುಲ್ ಗಾಂಧಿ, ಈಗ ಪ್ರಿಯಾಂಕಾ ಗಾಂಧಿ ಅಂತ ಹೊರಟಿದ್ದೀರಿ. ಇದು ನಿಮ್ದು ಸಹಜವಾಗಿರ್ತಕ್ಕಂಥ ಮಾನವೀಯ ಕಳಕಳಿ ಅಂತ ಅನ್ನಿಸ್ತಾ ಇಲ್ಲ. ಕರ್ನಾಟಕದಲ್ಲೇ ನೋಡಿ, ಎತ್ತಿನಹೊಳೆ ಒಬ್ಬ ಬೇಲೂರಿನ ರೈತ, ವಡ್ರಹಳ್ಳಿ ಅಂತ ಗ್ರಾಮದವನು, ರಂಗಸ್ವಾಮಿ ಅಂತ, ಆತ ಎತ್ತಿನಹೊಳೆ ಪರಿಹಾರ ಬಂದಿಲ್ಲ ಅಂತ ಅಲೆದು ಅಲೆದು ಸುಸ್ತಾಗಿ ಅವನದೊಂದು ಕತೆ ತಬರನ ಕಥೆಯಂತೆ ಆಗಿ ಲಂಚ ಕೇಳಿದ ಅಧಿಕಾರಿಗಳ ನಡವಳಿಕೆಯಿಂದ ಬೇಸತ್ತು ಎತ್ತಿನಹೊಳೆ ಅಧಿಕಾರಿ ಸೆಟ್ಲ್ಮೆಂಟ್ ಅಧಿಕಾರಿಗಳ ಜೊತೆ ಜಗಳ ಆಡಿಕೊಂಡು ಆಮೇಲೆ ಹೊಳೆಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ನೀವು ಹಾಸನದಲ್ಲೇ ಸಮಾವೇಶ ಮಾಡಿದ್ರಿ, ಎತ್ತಿನಹೊಳೆ ಸಂತ್ರಸ್ತರ ಬಗ್ಗೆ ನಿಮ್ಮ ದೃಷ್ಟಿ ಹರಿಲಿಲ್ಲ. ಸರಣಿ ಸರಣಿಯಾಗಿ ಬಾಣಂತಿಯರು ಸಾವಿಗೀಡಾಗ್ತಾ ಇದ್ದಾರೆ, ಹಸುಗೂಸುಗಳು ಸಾವಿಗೀಡಾಗ್ತಾ ಇದ್ದಾವೆ. ಆ ಸಾವಿನ ಸರಣಿ ಇವತ್ತಿಗೂ ನಿಂತಿಲ್ಲ. ಸಿಂಧನೂರಿನಲ್ಲಿ ನಿನ್ನೆಯಷ್ಟೇ ಇನ್ನೊಬ್ರು ಬಾಣಂತಿ ಸಾವಿಗೀಡಾಗಿದ್ದಾರೆ. ಇವರ ಬಗ್ಗೆ ಇಲ್ಲದೆ ಇರುವಂತ ನಿಮ್ಮ ಮಾನವೀಯ ಕಳಕಳಿ ವಯನಾಡಿಗೆ ಮಾತ್ರ ಸೀಮಿತ ಆಗಿರೋದ್ರ ಮರ್ಮ ಏನು? ಅದು ಮರ್ಮ ನಿಮ್ಮ ಗುಲಾಮಗಿರಿ ರಾಜಕಾರಣ, ನಿಮ್ಮ ಹೈಕಮಾಂಡನ್ನು ಓಲೈಸ್ಕೊಳ್ಬೇಕು ಅನ್ನೋ ರಾಜಕಾರಣ. ಇಲ್ಲಿ ತೆರಿಗೆ ಕೊಡ್ತಕ್ಕಂಥ ಕರ್ನಾಟಕದ ಜನರಿಗೆ ಬಗ್ಗೆ ಕಾಳಜಿ ಇಲ್ಲ. ಇಲ್ಲಿ ಸರಣಿ ಸರಣಿ ರೈತರ ಆತ್ಮಹತ್ಯೆ, ಸರಣಿ ಸರಣಿ ಬಾಣಂತಿ ಸಾವು, ಇವುಗಳ ಬಗ್ಗೆ ಕಳಕಳಿ ಇಲ್ಲ. ನಿಮ್ಮ ಕಳಕಳಿ ಕೇವಲ ವಯನಾಡಿಗೆ ಮಾತ್ರ ಸೀಮಿತ ಆಗಿರ್ತಕ್ಕಂಥದ್ದು. ಇದು ರಾಜಕೀಯ ಕಾರಣಕ್ಕೆ, ಇದರಲ್ಲಿ ಮಾನವೀಯತೆ ಇಲ್ಲ. ನೆರೆಹೊರೆಯವರಿಗೆ ಸ್ಪಂದಿಸಬೇಕು ಅನ್ನುವಂಥ ಸಹಜ ಕಳಕಳಿ ಅಲ್ಲ ಅನ್ನೋದನ್ನ ಇದು ತೋರಿಸುತ್ತೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತೇನೆ, ಮುಖ್ಯಮಂತ್ರಿಗಳೇ, ಕರ್ನಾಟಕದ ಜನ ನಿಮಗೆ ಮತ ಹಾಕಿ ಮುಖ್ಯಮಂತ್ರಿ ಮಾಡಿರೋದು. ನೀವು ಕಾಂಗ್ರೆಸ್ ಪಾರ್ಟಿ ದುಡ್ಡನ್ನು ಅಲ್ಲಿಗೆ ವಿನಿಯೋಗಿಸ್ತಾ ಇಲ್ಲ, ಅಥವಾ ನಿಮ್ಮ ವೈಯಕ್ತಿಕ ಸಂಪನ್ಮೂಲವನ್ನು ವಿನಿಯೋಗಿಸ್ತಾ ಇಲ್ಲ. ಕರ್ನಾಟಕ ಸರ್ಕಾರದಿಂದ ನೆರವು ಕೊಡ್ತೀವಿ ಅಂತ ಹೇಳೋ ಮಾತಾಡ್ತಿದ್ದೀರಿ. ಕರ್ನಾಟಕ ಸರ್ಕಾರದಿಂದ ನೆರವು ಕೊಡೋದಕ್ಕೆ ಮುಂಚೆ ಕರ್ನಾಟಕದ ರೈತರ ಬಗ್ಗೆ ಕಾಳಜಿ ವಹಿಸಿ, ಕರ್ನಾಟಕದ ಬಾಣಂತಿಯರು ಅವರ ಸಾವಿನ ಬಗ್ಗೆ ಕಳಕಳಿ ವ್ಯಕ್ತಪಡಿಸಿ, ಕರ್ನಾಟಕದಲ್ಲಿರ್ತಕ್ಕಂಥ ಸಂತ್ರಸ್ತರಿಗೆ ಮೊದಲ ಆದ್ಯತೆ ಕೊಡಿ, ಆಮೇಲೆ ನೆರೆಹೊರೆಯವರಿಗೆ ಸಹಾಯ ಮಾಡಿ ಅಂತ ನಾನು ಆಗ್ರಹಿಸ್ತೇನೆ.